ಹಲೋ, ಏ ನೋಡಮ್ಮ, ನಮ್ಮ ಕಚೇರಿನಲ್ಲಿ, ಕಾಂಗ್ರೆಸ್ ಕಚೇರಿನಲ್ಲಿ ಪೌರ್ಮಿಕ್ ಪೌರ ಕಾರ್ಮಿಕರ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಮನೆ ಇಲ್ವಂತೆ, ಮನೆ ಕೊಡಮ್ಮ, ಮನೆ ಕೊಡ್ಸಮ್ಮ ಅವ್ರಿಗೆ. ಎಷ್ಟು ಜನ ಇದ್ದೀರಿ ಹೋಗಿ ಕಾಣಿ.
ಪರ್ಸ್ಯೂ ಮಾಡ್ಲಿಕ್ಕೆ ಹೇಳಿ ಸರ್, ಯಾರ್ದಾದ್ರು ಯಾರಾದ್ರು.
ಹಲೋ,
ಕುಶಾಲ್ ಯಶವಂತಪುರ.
ಏ ಜಗದೀಶ್, ಈ ಶಿವನಾಗಪ್ಪ ಅಂತ ನಮ್ಮ ಪಾರ್ಟಿ ಮೆಂಬರ್ ಅವರು, ಅವರೊಂದು ಅರ್ಜಿ ಕೊಟ್ಟವ್ರೆ. ಇದು ಕನ್ನಡದಲ್ಲಿ ಸಾಫ್ಟ್ವೇರ್ ಮಾಡಿಲ್ವಂತಲ್ಲ, ಬೇರೆ ಭಾಷೆನಲ್ಲಿದೆ, ಕನ್ನಡದಲ್ಲಿ ಮಾಡಿಲ್ಲ ಅಂತಾರೆ, ಮಾಡ್ರಿ ಅದನ್ನ. ಓಕೆ.
ನೂರ ಹದಿನೆಂಟು ಕುಶಾಲ್ ಯಶವಂತಪುರ.
ಹಲೋ, ಏ ಜಗದೀಶ್, ಈ ಶಿವನಾಗಪ್ಪ ಅಂತ ನಮ್ಮ ಪಾರ್ಟಿ ಮೆಂಬರ್ ಅವರು, ಅವರೊಂದು ಅರ್ಜಿ ಕೊಟ್ಟವ್ರೆ. ಇದು ಕನ್ನಡದಲ್ಲಿ ಸಾಫ್ಟ್ವೇರ್ ಮಾಡಿಲ್ವಂತಲ್ಲ, ಬೇರೆ ಭಾಷೆನಲ್ಲಿದೆ, ಕನ್ನಡದಲ್ಲಿ ಮಾಡಿಲ್ಲ ಅಂತಾರೆ, ಮಾಡ್ರಿ ಅದನ್ನ. ಓಕೆ.
ನೆಕ್ಸ್ಟ್.
ಹಲೋ. ನೂರ ಹತ್ತೊಂಬತ್ತು ಮನೋಹರ್ ಗುಬ್ಬಿ. ನೂರ ಹತ್ತೊಂಬತ್ತು ಮನೋಹರ್ ಬನ್ನಿ. ನೂರ ಇಪ್ಪತ್ತು ಲೋಕೇಶ್. ನೂರ ಇಪ್ಪತ್ತು ಲೋಕೇಶ್. ನೂರ ಇಪ್ಪತ್ತೊಂದು ನಾಗೇಶ್ ಸವದತ್ತಿ.
ದಯವಿಟ್ಟು ಇಲ್ಲಿ ಆದವರೆಲ್ಲ ಹೊರಗಡೆ ಹೋಗಿ, ಇಲ್ಲಿ ನಿಂತ್ಕೋಬೇಡಿ. ಇಲ್ಲಿ ನಿಂತಿರೋರೆಲ್ಲ ಆಚೆ ಹೋಗಿ ಕೆಳಗಡೆಯಿಂದ, ಇಲ್ಲಾಂದರೆ ಮೇಲೆ ಕೂತ್ಕೊಳ್ಳಿ, ಮೇಲ್ಗಡೆ ಹೋಗಿ ಕೂತ್ಕೊಳ್ಳಿ. ಇಲ್ಲಿ ಯಾರು ನಿಂತ್ಕೋಬೇಡಿ ದಯವಿಟ್ಟು. ಕೂತ್ಕೊಳ್ಳಿ, ಚೇ ಕೂತ್ಕೊಳ್ಳಿ. ಟೋಕನ್ ಇರೋರು ಕೂತ್ಕೊಂಡಿರಿ. ಅದೇ ಆಗಿರೋರು ದಯವಿಟ್ಟು ಹೊರಗಡೆ ಹೋಗಿ. ತಿಂಡಿ ಇದೆ, ಕಾಫಿ ಇದೆ.
ಹಲೋ, ಬನ್ನಿ. ನಾಗೇಶ್ ನೂರಿಪ್ಪತ್ತೊಂದು, ನಾಗೇಶ್. ನೂರಿಪ್ಪತ್ತೆರಡು ಸಿದ್ಲಿಂಗಪ್ಪ ಗೋಕಾಕ್. ಜಯಣ್ಣ ಡಿ ಮೈಸೂರು ನೂರಿಪ್ಪತ್ತ್ಮೂರು. ನೂರಿಪ್ಪತ್ನಾಲ್ಕು ರುದ್ರೇಗೌಡ ರಾಯಚೂರು, ರುದ್ರೇಗೌಡ ರಾಯಚೂರು. ನೂರಿಪ್ಪತ್ತೈದು ಮಲ್ಲಪ್ಪ ಬಿ ಉಪ್ಪಾರ್. ನೂರಿಪ್ಪತ್ತಾರು ರಾಮಮೂರ್ತಿ ನಾಯ್ಡು ಕೋಲಾರ. ನೂರ ಇಪ್ಪತ್ತಾರು ರಾಮಮೂರ್ತಿ ನಾಯ್ಡು ಕೋಲಾರ ಬನ್ನಿ.
ಓಕೆ, ನೋಡ್ತೀನಿ ನಡಿ.
ಸರ್ ಎಮ್ ಡಿ ಇರಮ್ಮ ಇರ ಎಮ್ ಡಿ ರಾಜೀವ್ ಗಾಂಧಿ.
ಆ ಹಲೋ, ಏ ನೋಡಮ್ಮ, ನಮ್ಮ ಕಚೇರಿನಲ್ಲಿ, ಕಾಂಗ್ರೆಸ್ ಕಚೇರಿನಲ್ಲಿ ಪೌರ್ಮಿಕ್ ಪೌರ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಮನೆ ಇಲ್ಲ.
ಅವ್ರಿಗೆ ಮನೆ ಇಲ್ವಂತೆ, ಮನೆ ಕೊಡಮ್ಮ, ಮನೆ ಕೊಡ್ಸಮ್ಮ ಅವ್ರಿಗೆ. ಎಷ್ಟು ಜನ ಇದ್ದೀರಿ ಹೋಗಿ ಕಾಣಿ.
ಆ ಪರ್ಸ್ಯೂ ಮಾಡ್ಲಿಕ್ಕೆ ಹೇಳಿ ಸರ್, ಯಾರ್ದಾದ್ರು ಯಾರಾದರೂ
ಇಲ್ಲ, ನಾರಾಯಣ ಮಾಡ್ತಾರೆ,
ನೀವೇ ಪರ್ಸ್ಯೂ ಮಾಡಬೇಕು.
ಹೋಗಿ
ಕೊಡಿಸ್ಕೊಡ್ಬೇಕು,
ರಾಜೀವ್ ಗಾಂಧಿ ಎಂ ಡಿ ಇದ್ದಾರಲ್ಲ, ಲೇಡಿ ಇದ್ದಾಳೆ, ಅವಳಿಗೆ ಹೋಗಿ ಒಂದು ಮನೆ ಕೊಡಬೇಕು ಅಂತ, ನಾವು ಮನೆಲ್ಲ ಬಾಡಿಗೆ ಮನೆಯಲ್ಲಿ ಇದ್ದೀವಿ ಅಂತೇಳಿ ಬರ್ಕೊಡಿ, ನಿಮಗೆಲ್ಲ ಕೊಡಿಸ್ತಾರೆ.
ಮಾಡ್ಸೋಣ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
Next next ಆ ಎಕ್ಸೈಸ್ ಕಮಿಷನರ್ಗೆ ಜಯಣ್ಣಂದು
ನಾವೇ ಮಿನಿಮಮ್ ವೇಜಸ್ ಫಾಲೋ ಮಾಡಿಲ್ಲ ಅಂದ್ರೆ ಹೆಂಗೆ?
ನೂರ ಐವತ್ಮೂರು ಜುಬಾರ್. ನೂರ ಐವತ್ನಾಲ್ಕು ಮುಬಾರಕ್ ಕೊಪ್ಪದ್. ನೂರ ಐವತ್ನಾಲ್ಕು ಮುಬಾರಕ್ ಕೊಪ್ಪದ್. ಇಲ್ವಾ? ನೂರ ಐವತ್ತಾರು ಇಲ್ವಾ? ನೂರ ಐವತ್ತೈದು.
ಬಿಡಪ್ಪ.
ನೂರ ಐವತ್ತಾರು ಆನಂದ್ ಬಸಪ್ಪ ಗಂಟಿ. ನೂರ ಐವತ್ತೇಳು ತಿಮ್ರಾಯಪ್ಪ. ನೂರ ಐವತ್ತೇಳು ತಿಮ್ರಾಯಪ್ಪ. ಏನ್ ಸರ್ ನಿಮ್ದು ಹೆಸರು? ಬಿಡಿ ಬಿಡಿ ಬಿಡಿ. ನೂರ ಐವತ್ತೆಂಟು ಶಿವಕುಮಾರ್.
ನೆಕ್ಸ್ಟ್ next,
ನೂರ ಐವತ್ತೊಂಬತ್ತು ಎಂ ಯೋಗಾನಂದ್.
come come. ಅದು ಎಲ್ಲಿ ಇಟ್ಕೊಳಕ್ಕಾಗುತ್ತೆ ಹೇಳು? ಅಯ್ಯೋ
ನೂರ ಅರವತ್ತು ಸತ್ಯಪ್ರಕಾಶ್. ನೂರ ಅರವತ್ತು ಸತ್ಯಪ್ರಕಾಶ್. ಹ್ಮ್ ಹ್ಮ್ ಯಾಕೆ?
ಬಾ.
ನೂರ ಎಪ್ಪತ್ತೆರಡು ಮೊಹಮ್ಮದ್ ಅಕ್ಬರ್. ನೂರ ಎಪ್ಪತ್ತ್ಮೂರು ತಂಗರಾಜ್. ನೋ- ನೋಡಿ, ಟೋಕನ್ ಇದ್ದವ್ರಿಗೆ ಮಾತ್ರ. ನೂರ ಎಪ್ಪತ್ತ್ಮೂರು ತಂಗರಾಜ್. ಒಬ್ಬರಷ್ಟೇ ಬರಬೇಕು, ಒಬ್ಬರಷ್ಟೇ ಬರಬೇಕು. ನೂರ ಎಪ್ಪತ್ನಾಲ್ಕು ಲತಾ ಲ- ಲಲಿತಾ. ಓಕೆ, ಆಯ್ತು, ಒಂದು ನಿಮಿಷ ವೇಟ್ ಮಾಡಿ. ಈ ಕಡೆ ಬಂದ್ಬಿಡಿ ಪ್ಲೀಸ್. ಇಲ್ಲಿ ನಿಂತ್ಕೋಬೇಡಿ, ಯಾರು ನಿಂತ್ಕೋಬೇಡಿ. ನೀವು ಬನ್ನಿ ಈ ಕಡೆ.
ಬೇಡ, ಹಂಗೆ ಕೊಟ್ಬಿಡಿ, ಪರವಾಗಿಲ್ಲ. ಏನು ಏನು
ಹಾ, ನೆಕ್ಸ್ಟ್ ನೆಕ್ಸ್ಟ್. ಇನ್ನೊಂಚೂರು ಕಾಫಿ ಹೇಳ್ಬಿಡಿ ನಾರಾಯಣ, ಒಂಚೂರು ಕಾಫಿ ಲೆಸ್ಸು.